Hi friends, welcome to my YouTube channel. ಇವತ್ತು ನಾನು ಬದನೆ ಗಿಡನ ಯಾವ ರೀತಿ ಪೋಷಣೆ ಮಾಡೋದು ಅಂತ ತೋರಿಸ್ತೀನಿ. ಇದು ನೋಡಿ, ಸಿಮೆಂಟಿನ ಚೀಲದಲ್ಲಿ ಬದನೆ ಗಿಡನ ಯಾವ ರೀತಿ ಹಾಕಿದ್ದೀನಿ ಅಂತ. ಇದು ಎಣ್ಗಾಯಿ ಬದನೆ. ಕೆಲವೊಮ್ಮೆ ಬದನೆ ಗಿಡದಲ್ಲಿ ಏನಾಗುತ್ತೆ ಅಂದರೆ ಹೂಗಳು ತುಂಬ ಬಿಡುತ್ತೆ. ನೋಡಿ, ನೋಡ್ತಾ ಇರ್ಬೋದು, ಹೂವು ತುಂಬ ಬಿಟ್ಟಿದೆ, ಆದರೆ ಕಾಯಿ ಬಿಡ್ತಾ ಇಲ್ಲ, ಹೂಗಳು ಉದುರು ಹೋಗ್ತಾ ಇದೆ. ಇಲ್ಲೊಂದಿದೆ, ಇಲ್ಲೊಂದಿದೆ ನೋಡಿ, ಎರಡಿದೆ. ಇದಕ್ಕೂ ಕೂಡ ಹೂ ಬಿಡ್ತಾ ಇದೆ. ತುಂಬ ಹೂ ಬಿಟ್ಟಿತ್ತು, ಆದರೆ ಉದುರು ಹೋಗ್ತಾ ಇದೆ. ಹಾಗಾಗಿ ಹೂವು ಉದ್ರ ಉದುರಬಾರ್ದು ಅನ್ನೋ ಕಾರಣಕ್ಕೆ ಇದಕ್ಕೆ ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಇದನ್ನು ನೋಡಿ, ಸಿಮೆಂಟಿನ ಚೀಲದಲ್ಲಿ ಹಾಕಿ ನೆಟ್ಟಿದ್ದೀನಿ. ಇದು ಎಣ್ಗಾಯಿ ಬದನೆ. ಬದನೆ ಗಿಡದಲ್ಲಿ ತುಂಬ ವೆರೈಟಿಗಳಿರುತ್ತೆ, ಇನ್ನೂ ತುಂಬ ವೆರೈಟಿಗಳಿದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಕೆಲವೊಂದು ರಿಪೋರ್ಟ್ ಮಾಡಬೇಕು, ಇನ್ನು ಕೆಲವಷ್ಟನ್ನು ಚೀಲಗಳಿಗೆ ಹಾಕೋದಿದೆ. ನಾನು ನಿಮಗೆ ಹಿಂದಿನ ವೀಡಿಯೋಗಳಲ್ಲೆಲ್ಲ ಹೇಳಿದ ಹಾಗೆ ಚೀಲದಲ್ಲಿ ಹಾಕೋದ್ರಿಂದ ನಮಗೆ ಎಲ್ಲಿ ಬೇಕೋ ಅಲ್ಲಿ ತಗೊಂಡೋಗಿ ಇಟ್ಕೋಬೋದು. ನೆಲಕ್ಕೆ ನೆಟ್ಟರೆ ಅದು ಆಗಲ್ಲ. ಹಾಗಾಗಿ ನಾನು ಎಲ್ಲ ಗಿಡಗಳನ್ನು ಚೀಲದಲ್ಲೇ ಹಾಕ್ತೀನಿ. ನೋಡಿ, ಗಿಡ ಎಷ್ಟು ಚೆನ್ನಾಗಾಗಿದೆ ಅಂತ. ಹೂ ಕೂಡ ತುಂಬ ಚೆನ್ನಾಗಿ ಬಿಡ್ತಾ ಇದೆ, ಆದರೆ ಒಂದು ಕೂಡ ನಿಲ್ತಾ ಇಲ್ಲ, ಉದುರೋಗ್ತಾ ಇದೆ. ಈ ರೀತಿ ಉದುರಿದ್ರೆ ಕಾಯಿ ಆಗಲ್ಲ. ಹಾಗಾಗಿ ನಾನು ಹೂ ಉದುರಬಾರ್ದು ಅನ್ನೋ ಕಾರಣಕ್ಕೆ ಅಕ್ಕಿ ತೊಳೆದ ನೀರನ್ನು ತಗೊಂಡು ಬಂದಿದ್ದೀನಿ. ಯಾವುದೇ ಅಕ್ಕಿ ತೊಳೆದ ನೀರಾಗ್ಬೋದು, ಪರ್ಟಿಕ್ಯುಲರಾಗಿ ಇದೇ ಅಕ್ಕಿ ತೊಳೆದ ಇದೇ ಅಕ್ಕಿಯಿಂದ ತೊಳೆದ ನೀರಾಗಬೇಕು ಅಂತ ಇಲ್ಲ. ಈ ರೀತಿ ಅಕ್ಕಿ ತೊಳೆದ ನೀರನ್ನು ಗಿಡಗಳಿಗೆ ಹಾಕೋದ್ರಿಂದ ಹೂ ಉದುರಲ್ಲ, ಕಾಯಿ ಕೂಡ ಚೆನ್ನಾಗಿ ಬಿಡತ್ತೆ, ಕಾಯಿ ಚೆನ್ನಾಗಿ ಬಿಡತ್ತೆ. ಇದನ್ನು ಸ್ವಲ್ಪ ಈ ಥರ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕೆ ಅಂದರೆ ನೀರು ಮತ್ತು ಅದರ ಪೋಷಕಾಂಶ ಬೇರೆ ಬೇರೆ ಆಗೋಗುತ್ತೆ. ಈಗ ಇದನ್ನು ಈ ರೀತಿ ಹಾಕೋಣ. ಈ ರೀತಿ ಹಾಕೋದ್ರಿಂದ ಹೂಗಳು ಕೂಡ ತುಂಬ ಚೆನ್ನಾಗಾಗುತ್ತೆ ಮತ್ತು ಹೂಗಳು ಉದುರಲ್ಲ, ಕಾಯಿ ಕೂಡ ಚೆನ್ನಾಗಿ ಬೀಳುತ್ತೆ. ನೀವು ತುಂಬ ಮಳೆ ಬರೋ ಜಾಗದಲ್ಲಿ ಇದನ್ನು ಇಡಬೇಡಿ, ಕೊಳೆತು ಹೋಗೋ ಸಾಧ್ಯತೆಗಳು ಹೆಚ್ಚು. ಬಿಸಿಲು ತಾಕಬೇಕು ಮತ್ತು ನೀರು ತಂಪಾಗಿಯೂ ಇರೋ ಜಾಗದಂಥದ್ದಲ್ಲಿಟ್ಟರೆ ಇಷ್ಟು ಚೆನ್ನಾಗಿ ಗ್ರೋತ್ ಆಗುತ್ತೆ.
ನೋಡಿ, ಇದಕ್ಕೆ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಗಿಡ ತುಂಬ ಚೆನ್ನಾಗಾಗಿದೆ, ಹೂ ಕೂಡ ಬಿಡ್ತಾ ಇದೆ. ಇದಕ್ಕೆ ಕೂಡ ಅಕ್ಕಿ ತೊಳೆದ ನೀರನ್ನು ಹಾಕ್ತಾಯಿದ್ದೀನಿ. ಈ ಥರ ವಾರಕ್ಕೆ ಎರಡು ಬಾರಿ ಒಂದು ಐದು ವಾರಗಳ ಕಾಲ ಮಾಡಿ. ಈ ಥರ ಅಕ್ಕಿ ತೊಳೆದ ನೀರನ್ನು ಹಾಕೋದ್ರಿಂದ ಹೂ ಉದುರಲ್ಲ, ಕಾಯಿ ಕೂಡ ತುಂಬ ಚೆನ್ನಾಗಿ ಬಿಡುತ್ತೆ, ಗಿಡಗಳು ತು ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. Thanks for watching. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.